ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರೋಹಿತ್ ಅಭಿ ಮಾತಾಡ್ತಾ ಇರೋದು. ಸಾಧನೆ ಇದು ನನ್ನ ಕತೆ ಕಾರ್ಯಕ್ರಮದಲ್ಲಿ ತಮ್ಮದೇ ಆದಂತಹ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ನಮ್ಮ ಪಬ್ಲಿಕ್ ಡಿಮಾಂಡಿನ ಸಾಧನೆ ಕಾರ್ಯಕ್ರಮದಲ್ಲಿ ಕರೆದು ಅವರ ಒಂದು ಕಥೆಯನ್ನ ಕೇಳಿ, ಅಂದ್ರೆ ಸಾಧನೆ ಇದು ನನ್ನ ಕಥೆ, ಅವರ ಕಥೆಯ ಜೊತೆಗೆ ನಮ್ಮ ಸಾಧನೆಯ ಕಥೆಯ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇರ್ತೀವಿ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮಗೆ ಭೇಟಿಯಾಗಿದ್ದು ಶಿಕ್ಷಣದಲ್ಲಿ ಶಿಕ್ಷಣ ಪ್ರಿಯರಾಗಿ ನಮ್ಮ ಕಂಡಿದ್ದು ಶ್ರೀ ಹುಚ್ಚಪ್ಪ ಬಿ ಕೊರವರವರು. ಹೌದು ವೀಕ್ಷಕರೇ, ಇವರು ಹಲವಾರು ವರ್ಷಗಳಿಂದ ಶಿಕ್ಷಣ ಪ್ರೇಮಿಯಾಗಿ ಶಿಕ್ಷಕ ಶಿಕ್ಷಣದಲ್ಲಿ ಸೇವೆಯನ್ನ ಸಗಿ ಇವರು ಭಾಗವಹಿಸಿರುತ್ತಾರೆ. ಮಕ್ಕಳಿಗೆ ಕ್ರೀಡೆಯನ್ನು ಹೇಳ್ತಾ ಬಂದಿರುತ್ತಾರೆ. ಆದರೆ ವಿಧಿವಶ ಏನಂತಂದ್ರೆ ಇವರ ಜೀವನದಲ್ಲಿ ಒಂದು ಕೆಟ್ಟ ಗಳಿಗೆಯಾಗಿ ಬರುತ್ತೆ. ಇವರಿಗೆ ಒಂದು ಕಾಯಿಲೆ ಕಾಡುತ್ತೆ. ಅದು ಏನಪ್ಪಾ ಅಂತಂದ್ರೆ ಇವರು ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಜುನಾಥ್ ನಗರದಲ್ಲಿ ಈಗ ಸೇವೆಯನ್ನು ಸಲ್ಲಿಸುತ್ತಾರೆ. ಇವರಿಗೆ ಅಂಗವಿಕಲ ಕಾಯಿಲೆಯನ್ನ ಇವರಿಗೆ ಕಾಡುತ್ತೆ. ಇವರು ಮೊದಲಿಗೆ ಈ ಒಂದು ಫೋಟೋದಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಫೋಟೋದಲ್ಲಿ ನಿಂತು ಸೂಪರ್ ಆಗಿ ಪೋಸ್ ಕೊಡ್ತಾ ಇರೋ ನಮ್ಮ ಹುಚ್ಚಪ್ಪ ಸರ್ ಅವರು ಜೊತೆಗೆ ಬಹಳಷ್ಟು ಕಾರ್ಯದಲ್ಲಿ ನಿಂತು ತಮ್ಮದೇ ಆದಂತಹ ಒಂದು ಕಾರ್ಯವನ್ನು ನಿಭಾಯಿಸ್ತಾ ಇದ್ದಾರೆ. ಬಹಳಷ್ಟು ಪ್ರಶಸ್ತಿಗಳನ್ನು ಇವರು ಪ್ರಶಸ್ತಿಯನ್ನು ತಗೊಂಡಿರುವಂತಹ ಏಕೈಕ ನಮ್ಮ ಶಿಕ್ಷಣದಲ್ಲಿ ಶಿಕ್ಷಣ ಪ್ರೇಮಿ ಹುಚ್ಚಪ್ಪ ಅವರು ಕೆಲವೇ ದಿನ ಕೆಲವು ವರ್ಷಗಳ ಹಿಂದೆ ಅಂಗವಿಕಲ ಅನ್ನೋ ಒಂದು ಪಟ್ಟಕ್ಕೆ ಗುರಿಯಾಗ್ತಾರೆ. ಆ ಒಂದು ಅಂಗವಿಕಲಕ್ಕೆ ನನಗ ಆಗಿದೆ ಅಂತೇಳಿ ಕೊರಗೋದಿಲ್ಲ. ನೋಡಿ, ಅವರ ಒಂದು ಜೀವನದಲ್ಲಿ ಒಂದು ಮಾತನ್ನ ಹೇಳ್ತಾರೆ, ಯಾವತ್ತು ನನ್ನ ಜೊತೆಗೆ ನಾನು ಇರೋವರೆಗೂ ಶಿಕ್ಷಣದಲ್ಲಿಯೇ ನನ್ನ ಸೇವೆಯನ್ನ ಸಲ್ಲಿಸ್ತಾ ಇದ್ದೀನಿ, ಸಲ್ಲಿಸ್ತೇನೆ ಅಂತ ಬಹಳ ಸುಂದರವಾಗಿ ನಮ್ಮ ಜೊತೆಗೆ ಅವರು ಮಾತಾಡಿದ್ದಾರೆ. ಇವರ ಒಂದು ನಿಜವಾಗ್ಲೂ ನಮ್ಮ ಈ ಒಂದು ಪಬ್ಲಿಕ್ ಡಿಮಾಂಡಿನ ಸಾಧನೆ ಇದು ನನ್ನ ಕತೆ ಈ ಒಂದು ಟೈಟಲಿಗೆ ಇವರು ಒಂದು ವಿಡಿಯೋನ ಅಂದ್ರೆ ಇವರು ಒಂದು ಸ್ಟೋರಿಯನ್ನ ಮಾಡ್ಲಿಕ್ಕೆ ತುಂಬಾನೇ ನಮ್ಗೆ ಖುಷಿ ಆಯ್ತು. ಅಷ್ಟೇ ಚೆನ್ನಾಗಿ ನಮ್ ಜೊತೆಗೆ ಇವರು ಮಾತಾಡಿದ್ರು. ತುಂಬಾನೇ ಆ ಅದ್ಭುತವಾಗಿ ತಮ್ಮ ಮಾತುಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡ್ರು. ನಿಜವಾಗ್ಲೂ ಸಂಗೀತ ಪ್ರೇಮಿಗಳಾದ ಇವರು ಇವರಿಗೆ ಶಾಲಾ ಶಿಕ್ಷಣ ಮತ್ತು ಸಂಸ್ಕೃತ ಇಲಾಖೆಯ ಕರ್ನಾಟಕ ರಾಜ್ಯ ಶಿಕ್ಷಣ ಕಲ್ಯಾಣ ನಿಧಿಯಲ್ಲಿ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ. ಇವರ ಹೆಚ್ಚಿನ ಒಂದು ಮಾತನ್ನು ಕೇಳಿಕೆ ಹಾಗಾದ್ರೆ ಬನ್ನಿ ಇವ್ರ ಜೊತೆ ಮಾತಾಡೋಣ. ಸಾಧನೆ ಇದು ನನ್ನ ಕತೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಇವತ್ತು ಶ್ರೀ ಹುಚ್ಚಪ್ಪ ಬಿ ಕೊರವರ್, ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಂಜುನಾಥ್ ನಗರ, ಹುಬ್ಬಳ್ಳಿ ಈಗ ನಮ್ಮ ಜೊತೆಗೆ ಇದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ, ಅವ್ರ ಕಥೆಯನ್ನ ಕೇಳೋಣ. ಇದು ಪಬ್ಲಿಕ್ ಡಿಮಾಂಡಿನ ಸಾಧನೆ ಇದು ನನ್ನ ಕತೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನನ್ನ ಹೆಸರು ಶ್ರೀ ಹುಚ್ಚಪ್ಪ ಬಸಪ್ಪ ಕೊರವರ್ ಅಂತ ಹೇಳಿ. ನಾನು ಮೂಲತಃ ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಕಿತ್ತಲಿ ಗ್ರಾಮದವನು. ನನ್ನ ಪ್ರಾಥಮಿಕ ಶಿಕ್ಷಣವನ್ನು ನನ್ನ ಸ್ವಗ್ರಾಮದಲ್ಲಿ ನಾನು ಮುಗಿಸಿ ನಂತರ ಪ್ರೌಢ ಶಿಕ್ಷಣವನ್ನು ನರಗುಂದ ತಾಲೂಕು ಶಿರೋಳ ಗ್ರಾಮದಲ್ಲಿ ಶ್ರೀ ಬಿ ಎಂ ಪಾಟೀಲ್ ಹೈಸ್ಕೂಲ್ನಲ್ಲಿ ನಾನು ನನ್ನ ಒಂದು ಪ್ರೌಢ ಶಿಕ್ಷಣವನ್ನು ನಾನು ಮುಗಿಸಿ, ಇನ್ನು ಮುಂದೆ ನಾನು ಒಂದು ಪದವಿ ಪೂರ್ವ ಶಿಕ್ಷಣವನ್ನು ಬಾದಾಮಿಯ ವೀರ ಪುಲಿಕೇಶಿ ಕಾಲೇಜಿನಲ್ಲಿ ನಾನು ಪೂರ್ಣಗೊಳಿಸಿ, ನಂತರ ನನ್ನ ಒಂದು ಶಿಕ್ಷಕರ ತರಬೇತಿ ಅಂದರೆ ಟಿ ಸಿ ಎಸ್ ಈ ತರಬೇತಿಯನ್ನು ಹುಬ್ಬಳ್ಳಿಯ ವಿದ್ಯಾನಗರದಲ್ಲಿರ್ತಕ್ಕಂಥ ಜಗದ್ಗುರು ಗುರುಸಿದ್ದೇಶ್ವರ ಕಾಲೇಜಿನಲ್ಲಿ ನನ್ನ ಒಂದು ಶಿಕ್ಷಕ ವೃತ್ತಿಯ ತರಬೇತಿಯನ್ನು ನಾನಲ್ಲಿ ಪೂರ್ಣಗೊಳಿಸಿ, ನಂತರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಾನು ಈ ಡಿ ಎಲ್ ಆರ್ ಸಿ ನೇಮಕಾತಿಯಲ್ಲಿ ಶಿಕ್ಷಕನಾಗಿ ಆ ವೃತ್ತಿಗೆ ಆಯ್ಕೆಗೊಂಡಾಗ ಮೊದಲನೆಯ ಒಂದು ನಾನು ಆಯ್ಕೆ ಮಾಡಿರ್ತಕ್ಕ ಮಾಡ್ಕೊಂಡಿರ್ತಕ್ಕಂಥ ಒಂದು ಗ್ರಾಮ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಆಲದಕಟ್ಟಿ ಗ್ರಾಮ. ಈ ಆಲದಕಟ್ಟಿ ಗ್ರಾಮದಲ್ಲಿ ಸುದೀರ್ಘವಾಗಿ ನನ್ನ ಹದಿನಾರು ವರ್ಷ ನನ್ನ ಸೇವೆಯನ್ನು ನಾನು ಅಲ್ಲೇ ಸಲ್ಲಿಸಿದೆ. ಆ ಹದಿನಾರು ವರ್ಷ ಸೇವೆ ಸಲ್ಲಿಸಿದ ಒಂದು ಅವಿಸ್ಮರಣೀಯ ಗಳಿಗೆ ಅಂತ ಹೇಳ್ತಿಕೊಂಡು ಹೇಳ್ಬೋದು. ಕಾರಣ ಏನಪ್ಪಾ ಅಂತಂದ್ರೆ ಆ ಒಂದು ಶಾಲೆ ಭೌತಿಕ ಸೌಲಭ್ಯಗಳಿಂದ ಹಾಗೂ ಬಹಳಷ್ಟು ಒಂದು ಮಕ್ಕಳ ಒಂದು ಹಾಜರಾತಿ ದಾಖಲಾತಿ ಕಡಿಮೆಯಿಂದ ಇದ್ದ ಸಂದರ್ಭದಲ್ಲಿ ನಾನು ಆ ಒಂದು ಶಾಲೆಗೆ ನೇಮಕಗೊಂಡು ಹೋದಾಗ ಕೇವಲ ಒಬ್ಬರೇ ಒಬ್ಬರು ಶಿಕ್ಷಕರು ಆ ಶಾಲೆ ಒಳಗಿದ್ದರು. ನಾನು ಹೋಗಿ ಅಲ್ಲೇ ಇಬ್ಬರು ಶಿಕ್ಷಕರಾಗಿ ಐದನೇ ತರಗತಿ ಒಳಗಿರ್ತಕ್ಕಂಥ ಒಂದು ಶಾಲೆಯನ್ನು ಏಳನೇ ತರಗತಿ ನಂತರ ಎಂಟನೇ ತರಗತಿವರೆಗೂ ಆ ಒಂದು ತರಗತಿಯನ್ನು ನಾವು ಉನ್ನತೀಕರಿಸಲಿಕ್ಕೆ ಮೇಲಾಧಿಕಾರಿಗಳಿಂದ ನಾವು ಅದು ಅನುಮತಿಯನ್ನು ಪಡ್ಕೊಂಡು ಆ ತರಗತಿಗಳನ್ನು ಹೆಚ್ಚಿಸುವುದರಲ್ಲಿಯೇ ಸ್ವತಃ ಆ ಶಾಲೆಯಲ್ಲಿಯೇ ನಾವು ದಿನಾ ವಸ್ತಿ ಇದ್ದು, ಅಂದರೆ ರಾತ್ರಿ ಶಾಲೆಯಲ್ಲೇ ವಾಸ್ತವ್ಯ ಮಾಡಿ ಸುಮಾರು ಇಪ್ಪತ್ತು ಮಕ್ಕಳನ್ನು ಶಾಲೆಯಲ್ಲಿ ನನ್ನ ಜೊತೆಗೆ ನಾನು ಅವ್ರನ್ನ ದಿನಾ ವಸ್ತಿ ಇಟ್ಕೊಂಡು ಬೆಳಗ್ಗೆ ಐದು ಗಂಟೆಗೆ ಆ ಮಕ್ಕಳನ್ನ ನಾನು ಆ ರನ್ನಿಂಗಿಗೆ ಅಂದ್ರೆ ಓಟಕ್ಕೆ ಅವ್ರನ್ನ ಕರ್ಕೊಂಡು ಹೋಗಿ ನಂತರ ಅವರಿಗೆ ಒಂದು ತಾಸು ವಾರ್ಮಪ್ ಮಾಡೋದ್ರ ಜೊತೆಗೆ ಅವರಿಗೆ ಕ್ರೀಡೆಯನ್ನು ಮಾಡಿ ಅಂದ್ರೆ ಕ್ರೀಡಾ ತರಬೇತಿಯನ್ನು ಅವ್ರಿಗೆ ಕೊಟ್ಟು, ಅವಾಗ ಕೇವಲ ನಾವು ಇಬ್ಬರು ನಂತರ ಒಬ್ಬರು ಮೂರು ಮಂದಿ ಶಿಕ್ಷಕರು ಮಾತ್ರ ಇದ್ವಿ ಆ ಆ ಶಾಲೆ ಒಳಗೆ. ಆ ಶಿಕ್ಷಕರನ್ನು ಒಳಗೊಂಡು ಅವರು ಶ್ರೀಯುತ ಬಿ ಬಿ ಹೌಗಿ, ಶ್ರೀಯುತ ಶಂಕರ್ ಮಾದರ್ ಅಂತ ಹೇಳ್ತಿಕೊಂಡು ಅವರು ಕರ್ಕೊಂಡು ನಾವು ದಿನಾ ರನ್ನಿಂಗ್ ಮಾಡಿ, ನಮ್ಮಲ್ಲಿ ಯಾವ ಒಂದು ದೈಹಿಕ ಶಿಕ್ಷಣ ಶಿಕ್ಷಕರು ಇದ್ದಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳು ರಾಜ್ಯ ಮಟ್ಟದವರೆಗೆ ಕ್ರೀಡೆ ಒಳಗೆ ಭಾಗವಹಿಸಲಿಕ್ಕೆ ನಾವು ಏನಪ್ಪಾ ಅಂತಂದ್ರೆ ಆ ರೀತಿ ಒಂದು ಕಾಳಜಿ, ಆ ನಂತರ ಮಕ್ಕಳ ಬಗ್ಗೆ ವಹಿಸಿರ್ತಕ್ಕಂಥ ಒಂದು ಕಾಳಜಿ ಅನ್ಬೋದು ಅಥವಾ ಮಾರ್ಗದರ್ಶನ ಅನ್ಬೋದು, ಅದು ಸಾರ್ಥಕತೆ ಸಿಕ್ತಿ ನಮಗ ಅಂತ ಹೇಳ್ತಿಕೊಂಡು ಹೇಳ್ಬೋದು. ಕೇವಲ ರಾಜ್ಯ ಮಟ್ಟದವರೆಗೆ ಅಷ್ಟ ಮಕ್ಕಳು ಭಾಗವಹಿಸಲಿಲ್ಲ, ಈ ಸಂಘ ಸಂಸ್ಥೆಗಳು ಹಾಗೂ ಈ ದಸರಾ ಕ್ರೀಡಾಕೂಟ ಇವೆಲ್ಲ ಒಂದು ಯಾವುದೇ ಕ್ರೀಡಾಕೂಟ ಇದ್ರೂ ಸಹಿತ ನಮ್ಮ ಮಕ್ಕಳು ಅದ್ರಾಗ ಭಾಗವಹಿಸುವಂತ ಪರಿಸ್ಥಿತಿಗಳಾಗ ನಾವು ಅವರಿಗೆ ಮಾರ್ಗದರ್ಶನ ನೀಡಿದ್ವಿ. ಇದಿಷ್ಟ ಎಲ್ಲ ಆ ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರೊಳಗ ನಮ್ಮ ಮಕ್ಕಳು ರಾಜ್ಯ ಮಟ್ಟದ ಕ್ರಿಕೆಟ್ ಹದಿನಾಲ್ಕು ವರ್ಷದ ಒಳಗಿನ ಕ್ರಿಕೆಟ್ ಟೀಮ್ನೊಳಗ ನಮ್ಮ ಆಲದಕಟ್ಟಿ ಶಾಲೆಯ ಮೂರು ಮಕ್ಕಳು ಆಯ್ಕೆಯಾದರು. ಆ ಮೂರು ಮಕ್ಕಳಿಗೆ ನಾನು ಹುಬ್ಬಳ್ಳಿಯಲ್ಲಿ ನಾನು ಅವರಿಗೆ ತರಬೇತಿ ಕೊಡಿಸಿದೆ. ಅಂದ್ರೆ ಅವ್ರಿಗೆ ತರಬೇತಿ ಕೊಟ್ಟವ್ರು ಯಾರಪ್ಪ ಅಂತಂದ್ರ ಕರ್ನಾಟಕ ರಣಜಿ ಕ್ರಿಕೆಟ್ ಆಟಗಾರರಾಗಿರ್ತಕ್ಕಂಥ ಆನಂದ್ ಕಟ್ಟಿಯವರು ಮತ್ತು ವಿಜಯ್ ಕಾಮತ್ ಅವರು. ಅವ್ರ ಹತ್ರ ಆ ಮೂರು ಮಕ್ಕಳನ್ನ ಇಲ್ಲಿ ಹುಬ್ಬಳ್ಳಿ ಒಳಗಿಟ್ಟು ಅವರಿಗೆ ವಾಸ್ತವ್ಯ ಮತ್ತು ಊಟದ ವ್ಯವಸ್ಥೆಯನ್ನು ಮಾಡಿ ನನ್ನ ಸ್ವಂತ ಖರ್ಚಿನಲ್ಲಿ ಸಹಿತ ಅವ್ರನ್ನ ತರಬೇತಿಗೊಳಿಸಿದಾಗ ಅವರು ರಾಜ್ಯ ಮಟ್ಟದ ಕ್ರೀಡೆ ಒಳಗ ಭಾಗವಹಿಸಿದರು. ನಂತರ ಅವರು ಕ್ರಿಕೆಟ್ ಅನ್ನ ಆಡ್ತಾ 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 ಒಂದು ಒಳ್ಳೆಯ ಒಂದು ಪಟುಗಳು ಆದ್ರು. ಅದ್ರ ಮುಂದೆ ಅವರಿಗೆ ಅವಕಾಶ ಸಿಗಲಿಲ್ಲ ಅಂತಕ್ಕಂಥದ್ದು ನಮಗ ಬೇಸರದ ಸಂಗತಿ. ಯಾಕಪ್ಪ ಅಂತಂದ್ರ ಕ್ರಿಕೆಟ್ ಅಂತಕ್ಕಂಥದ್ದು ಅದೊಂದು ದೊಡ್ಡ ಒಂದು ಇದು ಆಗಿಬಿಟ್ಟತಿ. ಆ ಯಾಕಂದ್ರೆ ನಮ್ಮ ಮಕ್ಕಳಿಗೆ ಲಿಫ್ಟ್ ಸಿಗ್ಲಿಲ್ಲ, ನಡ್ಕೊಂತ ಹೋಗುದು. ಯಾಕಂದ್ರೆ ಕ್ರಿಕೆಟ್ನೊಳಗ ಲಿಫ್ಟ್ ಇದ್ರೆ ಮಾತ್ರ ಅಲ್ಲಿಗೆ ಹೋಗಕ್ ಸಾಧ್ಯ ಆಗತ್ತ. ಲಿಫ್ಟ್ ಸಿಗ್ಲಿಲ್ಲ, ಅವ್ರು ನಡ್ಕೊಂತ ಹೋಗುವ ಒಂದು ಪರಿಸ್ಥಿತಿ ಅಂತಂತಂದ್ರ ನಾನು ಅವರಿಗೆ ಒಂದು ಒಳ್ಳೆಯ ಇದು ಸಿಗ್ಬೇಕು ಸಿಗ್ಬೇಕಾಗಿತ್ತು ಅಂತಕ್ಕಂಥದ್ದು ಇನ್ನೂ ನನಗೆ ಅದಕ್ಕೆ ಕೊರಗೈತಿ. ಇರ್ಲಿ, ಆದ್ರೂ ಸಹಿತ ಮಕ್ಕಳು ಕೇವಲ ಕ್ರೀಡೆ ಒಳಗೆ ಅಷ್ಟೇ ಅಲ್ಲ, ಪ್ರತಿಯೊಂದು ಪಠ್ಯ ಪಠ್ಯೇತರ ಚಟುವಟಿಕೆಯಲ್ಲಿ ಅವರು ಭಾಗವಹಿಸಿ ಶಾಲೆಯಲ್ಲಿ ಏರ್ಪಡಿಸಿರ್ತಕ್ಕಂಥ ತಾಲೂಕು ಮಟ್ಟ ಆತು, ಜಿಲ್ಲಾ ಮಟ್ಟ ಆತು, ಅವೆಲ್ಲ ಸ್ಪರ್ಧೆಯೊಳಗೆ ಭಾಗವಹಿಸಿ ಅವರು ಯಶಸ್ವಿ ಆಗ್ಲಿಕ್ಕೆ ಆ ನಾವು ನಮ್ಮ ಮಾರ್ಗದರ್ಶನ, ನಮ್ಮದು ಅವಿರತ ಒಂದು ಕೆಲಸದಿಂದ ಅದು ಸಾಧ್ಯ ಆತಂತ ಹೇಳ್ತಿಕೊಂಡು ಹೇಳ್ಬೋದು. ಜೊತೆಗೆ ಆ ಶಾಲೆಯ ಮಕ್ಕಳು ಎರಡು ಮಕ್ಕಳು ಏನಪ್ಪಾ ಅಂತಂದ್ರೆ ನವೋದಯಕ್ಕೆ ಸೆಲೆಕ್ಷನ್ ಆದ್ರು. ಒಂದು ಮಗು ಆ ಏನಪ್ಪಾ ಅಂತಂತಂದ್ರೆ ಮೊರಾರ್ಜಿ ಶಾಲೆಗೆ ಆಯ್ಕೆ ಆತ. ಇದು ನಮಗೊಂದು ಖುಷಿ ಮತ್ತು ಹೆಮ್ಮೆಯ ವಿಷಯ. ಇದಷ್ಟೇ ಅಲ್ಲ, ಶಾಲೆಯ ಸರ್ವಾಂಗೀಣ ಅಭಿವೃದ್ಧಿ, ಯಾವುದೇ ಅನುದಾನ ಇರದೇ ಇರುವ ಸಂದರ್ಭದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಸ್ವಂತ ಖರ್ಚಿನಲ್ಲಿ ಸುಣ್ಣ ಬಣ್ಣ ಮಾಡಿಸಿದ್ದುಂಟು. ಆ ಅದು ಹೇಳಿದ್ರೆ ಒಂದು ಅತಿಶಯೋಕ್ತಿ ಆಗತ್ತ, ಆದ್ರೆ ನಮ್ಗೆ ಅದು ತೃಪ್ತಿ ಐತಿ ಆ ಕೆಲಸ ಮಾಡಿದ್ದಕ್ಕ. ಜೊತೆಗೆ ಏನಪ್ಪಾ ಅಂತಂತಂದ್ರ ಕ್ರಿಕೆಟ್ ತರಬೇತಿ ಕೊಟ್ಟಾಗ ಮಕ್ಕಳಿಗೆ ಇಟ್ಟಾಗ ಅಲ್ಲೆಲ್ಲ ಕಿಟ್ ಬೇಕಾಗತ್ತ. ಸುಮಾರು ಹದಿನೈದು ಸಾವಿರ ರೂಪಾಯಿದ ನಮ್ಮ ಸ್ವಂತ ಖರ್ಚಿನಲ್ಲಿ ನಾವು ಕ್ರಿಕೆಟ್ ಕಿಟ್ ಅನ್ನ ಅಲ್ಲಿ ವ್ಯವಸ್ಥೆ ಮಾಡಿದ್ವಿ ಮಕ್ಕಳಿಗೆ. ಆ ಅದರ ಜೊತೆಗೆ ಆ ನಮ್ಮ ಶಾಲೆ ಒಳಗ ಊರನ್ನವರ ದಾನಿಗಳ ಸಹಾಯ ತಗೊಂಡು ದಾನಿಗಳ ಸಹಾಯ ತಗೊಂಡು ಪ್ರತಿ ಕೊಠಡಿಗೆ ಏನಪ್ಪಾ ಅಂತಂತಂದ್ರ ಒಂದು ಸ್ಪೀಕರನ್ನು ಅಳವಡಿಸಿ, ಧ್ವನಿವಾಹಿನಿ ಅಂತಕ್ಕಂಥ ಒಂದು ಸ್ಪೀಕರನ್ನ ಅಳವಡಿಸಿ ನಮ್ಮ ಅಧಿಕಾರಿಗಳು, ಆಗಿನ ಶಿಕ್ಷಣ ಸ್ಥಾಯಿ ಸಮಿತಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಅವರೆಲ್ಲ ಬಂದು ಉದ್ಘಾಟನೆ ಮಾಡಿದ್ರು. ಅದು ಇಡೀ ರಾಜ್ಯ ಮಟ್ಟದೊಳಗ ನಾವು ಮಾಡಿದ್ದು ಫಸ್ಟ್. ಅದು ಅದು ಯಾವಾಗಪ್ಪ ಅಂತಂದ್ರ ಹತ್ತೊಂಬತ್ ನೂರ ಆ ತೊಂಬತ್ತ ಆ ತೊಂಬತ್ತೊಂಬತ್ತು ಎರಡ್ ಸಾವಿರನೇ ಇಸ್ವಿ ಒಳಗ ನಾವು ಧ್ವನಿವಾಹಿನಿ ಮಾಡಿದ್ವಿ. ಆ ಧ್ವನಿವಾಹಿನಿ ವಿಷಯ ಏನಪ್ಪಾ ಅಂತ ವಿಶೇಷ ಏನಪ್ಪಾ ಅಂತಂದ್ರ ಪ್ರತಿ ಕೊಠಡಿ ಒಳಗ ಸ್ಪೀಕರ್, ಈ ರೇಡಿಯೋ ಕಾರ್ಯಕ್ರಮ ಬರ್ತಾವಲ್ಲ, ಚಿನ್ನರ ಚುಕ್ಕಿ ಚುಕ್ಕಿ ಚಿನ್ನರ ಚುಕ್ಕಿ ಆ ಕೇಳಿ ಕಲಿ ಕಾರ್ಯಕ್ರಮ ಬರ್ತಿದ್ವಲ್ಲ, ಆಯಾ ಕ್ಲಾಸ್ನೊಳಗ ಅವ್ರು ಬಟನ್ ಹಾಕೊಂಡು ಏನ್ ಮಾಡೋದಪ್ಪ ಅಂತಂತಂದ್ರ ಅವ್ರ ಟೈಮ್ ಇದ್ದಾಗ ಆ ಒಂದು ಕ್ಲಾಸಿನ ಒಂದು ಆ ಪಾಠ ಇದ್ದಾಗ, ರೇಡಿಯೋ ಪಾಠ ಇದ್ದಾಗ ಅವ್ರ ಕೇಳ್ಕೋಬೇಕು, ಆನಂತರ ಆಫ್ ಮಾಡ್ಬೇಕು. ಅದಕ್ಕಿಂತ ಮುಂಚಿತವಾಗಿ ನಾವು ಪ್ರೇಯರ್ ಆದ ತಕ್ಷಣ ಪ್ರತಿ ಕೊಠಡಿ ಒಳಗೆ ಕೇಳುವಂತ ಒಂದು ಭಕ್ತಿಗೀತೆ, ಒಂದು ಭಾವಗೀತೆ ಮತ್ತು ನಾಡಗೀತೆ, ಇದು ಪ್ರತಿದಿನ ಏನಪ್ಪಾ ಅಂತಂದ್ರ ಆ ರೂಮ್ನೊಳಗೆ ಎಲ್ಲ ಮಕ್ಕಳು ಕೇಳ್ಬೇಕು ಅಂತಕ್ಕಂಥ ಒಂದು ಹತ್ತು ಹದಿನೈದು ನಿಮಿಷದೊಳಗ ಕೇಳ್ಬೇಕು ಅಂತ ನಿಟ್ಟಿನೊಳಗ ಆ ಧ್ವನಿವಾಹಿನಿ ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕೆಲ್ಲ ನಮ್ಮ ಆಲದಕಟ್ಟಿ ಗ್ರಾಮದ ಎಲ್ಲರ ಸಹಕಾರ ಇತ್ತು. ಅವರು ದ ಏನಪ್ಪಾ ದಾನವನ್ನ ಕೊಟ್ಟರು, ಅದನ್ನೆಲ್ಲ ಸಕ್ಸಸ್ ಮಾಡಿದ್ವಿ. ಇದರ ಜೊತೆಗೆ ಅಧಿಕಾರಿಗಳು ಏನಪ್ಪಾ ಅಂತಂತಂದ್ರ ನಮ್ಮ ಒಂದು ಗ್ರಾಮ ಆನಂತರ ಶಾಲೆ ಅವರು ವಿಶೇಷ ಕಾಳಜಿಯನ್ನು ವಹಿಸಿ ಒಂದು ತಾಲೂಕು ಮಟ್ಟದ ಚಿಣ್ಣರ ಮೇಳ ಅಂತ ಹೇಳ್ತಿಕೊಂಡು ಮಾಡಿದರು. ಅದು ಒಂಥರ ರಾಜ್ಯ ಮಟ್ಟದ ಚಿಣ್ಣರ ಮೇಳ ಅನ್ನುವ ದೃಷ್ಟಿ ಒಳಗ ಬಿಂಬಿತವಾಯಿತು. ಕಾರಣ ಏನಪ್ಪಾ ಅಂತಂದ್ರ ಹತ್ತೊಂಬತ್ತು ನೂರ ತೊಂಬತ್ತೆಂಟರೊಳಗ ಡಿಸೆಂಬರ್ ಎರಡು ಮೂರು ನಾಲ್ಕು ಮೂರು ದಿನ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮ ನಡೆದ ಮುಕ್ತಾಯ ಸಮಾರಂಭಕ್ಕ ಈಗಿನ ಮಾನ್ಯ ಮುಖ್ಯಮಂತ್ರಿಗಳು, ಅವಾಗ ಉಪಮುಖ್ಯಮಂತ್ರಿ ಇದ್ರು ಅವರು, ಆ ಒಂದು ನಮ್ಮದು ಆ ಚಿಣ್ಣರ ಮೇಳದ ಮುಕ್ತಾಯ ಸಮಾರಂಭಕ್ಕ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು ಅವರು. ಅದು ಎಲ್ಲಪ್ಪ ಅಂದ್ರ ಆಲದಕಟ್ಟಿ ಗ್ರಾಮದ ಒಂದು ಆ ಸೋಮನಕೊಪ್ಪ ಕೆರೆ ಅಂತ ಹೇಳ್ತಿಕೊಂಡು ಅಂತಕ್ಕಂಥ ಒಂದು ಆ ಜಾಗದಲ್ಲಿ ಒಂದು ಭವ್ಯ ಒಂದು ಮ ಇದನ್ನ ಹಾಕಿ ಸ್ಟೇಜ್ ಅನ್ನ ಹಾಕಿ ಅಲ್ಲಿ ಅವರು ಆ ಚಿಣ್ಣರ ಮೇಳವನ್ನ ಉದ್ಘಾಟನೆ ಮಾಡಿದ್ರು. ಅಲ್ಲಿರ್ತಕ್ಕಂಥ ಈ ಇಪ್ಪತ್ತೈದು ಮಂದಿ ಸಂಪನ್ಮೂಲ ವ್ಯಕ್ತಿಗಳು, ಐವತ್ತು ಮಂದಿ ಟೀಚರ್ಸು, ಒಟ್ಟಾರೆ ನೂರು ಮಂದಿ ಮೂರು ದಿನ ಇದ್ರು. ಆ ಗ್ರಾಮದವರು ಆ ಎಲ್ಲಾ ಮಂದಿಗೂ ಊಟದ ವ್ಯವಸ್ಥೆ, ವಾಸ್ತವ್ಯದ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಅವರು. ಅದಕ್ಕೆ ಅವ್ರಿಗೆ ಎಷ್ಟು ಆ ಚಿರಋಣಿ, ಎಷ್ಟು ಅವ್ರಿಗೆ ಧನ್ಯವಾದಗಳು ಹೇಳಿದ್ರು ಕಡಿಮೆ. ಇದು ನನ್ನ ಆಲದಕಟ್ಟಿ ಗ್ರಾಮದ ಒಂದು ಪಯಣ ಮತ್ತು ಒಂದು ಯಶಸ್ಸಿನ ಹಾದಿ. ಇದಕ್ಕೆ ಎಲ್ಲ ನಮ್ಮ ಆ ಗ್ರಾಮದ ಗ್ರಾಮಸ್ಥರು ಜೊತೆಗೆ ನನ್ನ ಕ ನನ್ನ ಕೂಡ ಸೇವೆ ಮಾಡಿರ್ತಕ್ಕಂಥ ಬಿ ಬಿ ಅವಗಿ ಗುರುಗಳಾಗಿರ್ಬೋದು, ಶ್ರೀ ಶಂಕರ್ ಮಾದಾರ್ ಆಗಿರ್ಬೋದು, ಆ ಆನಂತರ ಶ್ರೀ ಬಸವರಾಜ್ ಹೊಸಮನಿ, ದಿವಂಗತ ಬಸವರಾಜ್ ಹೊಸಮನಿ ಅವರು, ಆನಂತರ ನಮ್ಮ ಮಲ್ಲಿಕಾರ್ಜುನ್ ಕನವಳ್ಳಿ ಅವರು, ಆನಂತರ ಬಸವರಾಜ್ ಇನಾಮತಿ ಅವರು, ಮಹಾದೇವ್ ಕೆಂಗಾನವರು, ಆ ಇವರೆಲ್ಲ ಏನಪ್ಪಾ ಅಂತಂತಂದ್ರ ಸಹಾಯ ಸಹಕಾರವನ್ನು ನೀಡಿದ್ರು. ಯಾಕಂದ್ರೆ ಒಬ್ಬರಿಂದ ಸಾಧ್ಯ ಆಗಂಗಿಲ್ಲ, ಅದು ಎಲ್ಲರಿಂದನೂ ಸಾಧ್ಯ ಆಗತ್ತೆ. ಅದಕ್ಕೆ ನನಗ ಏನ್ ಅನ್ಸತ್ತಪ್ಪ ಅಂತಂತಂದ್ರ ನಾನೇನ್ ಕೆಲಸ ಮಾಡಿದ್ನಪ್ಪ ಅಂತಂತಂದ್ರ ನಾನು ಮಾಡಿಲ್ಲ, ನನ್ನ ಕಡೆಯಿಂದ ಎಲ್ಲರೂ ಕೂಡಿ ಮಾಡಿಸಿದ್ರು, ಅವರೆಲ್ಲರೂ ನನ್ ಕೂಡಿ ಇದ್ರು ಅಂತಕ್ಕಂಥ ಒಂದು ಧನ್ಯತಾ ಭಾವ ನಂದು. ಅದಾಗಿನ ಮುಂದೆ ಏನಪ್ಪಾ ಅಂತಂದ್ರ ನಾನು ಅದ್ರಗುಂಚಿಗೆ ನಾನು ವರ್ಗಾವಣೆ ಆದೆ. ಅದ್ರಗುಂಚಿಗೆ ವರ್ಗಾವಣೆಯಾಗಿ ಅಲ್ಲಿ ನಾಲ್ಕು ವರ್ಷದ ಒಂದು ಸೇವೆಯನ್ನು ಮಾಡಿ ನಂತರ ನಾನು ಇಲ್ಲಿ ಹುಬ್ಬಳ್ಳಿ ಒಂದು ಶಹರಕ್ಕೆ ನಾನು ವರ್ಗಾವಣೆಗೊಂಡು ಇಲ್ಲೇ ಬಸವೇಶ್ವರ ನಗರ ಶಾಲೆ ಒಳಗ ನಿಯೋಜನೆ ಮೇರೆಗೆ ಎಂಟು ವರ್ಷ ಸೇವೆ ಸಲ್ಲಿಸಿದೆ. ಎಂಟು ವರ್ಷ ಸೇವೆ ಸಲ್ಲಿಸಿದಾಗ ಅಲ್ಲೇ ನಮಗ ಏನಪ್ಪಾ ಅಂತಂದ್ರ ಅಲ್ಲಿಯೂ ಬಹಳಷ್ಟು ಕೆಲಸ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ನಮಗ ಒದಗಿ ಬಂತು. ಕಾರಣ ಏನಪ್ಪಾ ಅಂತಂದ್ರ ಸಾಕಷ್ಟು ಸೌಲಭ್ಯಗಳ ಒಂದು ಭೌತಿಕ ಸೌಲಭ್ಯಗಳ ಕೊರತೆ ಇದ್ದಾಗ ಆ ಇನ್ನರ್ ವೀಲ್ ಕ್ಲಬ್, ರೋಟರಿ ಕ್ಲಬ್ ಅವರೆಲ್ಲರ ಒಂದು ಸಹಾಯ ತಗೊಂಡು, ಜೊತೆಗೆ ಆಗಿನ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬರು ಅವ್ರ ಕಡೆಯಿಂದ ಸಹಿತ ಇಪ್ಪತ್ತು ಲಕ್ಷ ರೂಪಾಯಿದ ನಾವು ಆ ಒಂದು ಅನುದಾನ ಆ ತಗೊಳ್ಳಿಕ್ಕೆ ನಾವೆಲ್ಲ ನಮ್ಮ ಅಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕ ಸಿಬ್ಬಂದಿಯವರು ಹಾಗೂ ನಮ್ಮ ಎಸ್ ಡಿ ಎಂ ಸಿ ಅವರು, ನಮ್ಮ ಅಧಿಕಾರಿ ವರ್ಗ ಅವರೆಲ್ಲರೂ ಸಹಕಾರ ಸಹಾಯ ಮಾಡಿದ್ದಕ್ಕೆ ಆ ಒಂದು ಅನುದಾನ ತಗೊಂಡು ಅಲ್ಲಿಯೂ ಸಹಿತ ಒಂದು ಒಳ್ಳೆಯ ಕೆಲಸ ಮಾಡುವುದರ ಜೊತೆಗೆ ನಮ್ಮ ಈಗಿನ ಶಾಸಕರಾಗಿರ್ತಕ್ಕಂಥ ನಮ್ಮ ಮಹೇಶ್ ತೆಂಗಿನಕಾಯಿ ಅಣ್ಣರು ಅವರು ಸಹಿತ ನಮಗೆ ಬಹಳಷ್ಟು ಸಹಾಯವನ್ನು ಮಾಡಿದರು.
ಈಗೂ ಸಹಿತ ಏನಪ್ಪಾ ಅಂತಂದ್ರೆ ಅವರಿಗೆ ನಮ್ಮ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ, ಜೊತೆಗೆ ಏನೇ ಕೇಳಿದ್ರು ಸದ್ಯಕ್ಕೆ ಸಹಾಯ ಮಾಡ್ತಕ್ಕಂಥ ಒಂದು ಒಳ್ಳೆ ಗುಣ ಅವ್ರ ಹತ್ರ ಐತಿ. ಅದು ನಮ್ಗೆ ಆ ಒಂದು ಸೇವೆನೂ ಸಹಿತ ನನಗೆ ಖುಷಿ ತಂದೈತಿ. ಅಲ್ಲಿರ್ತಕ್ಕಂಥ ಎಲ್ಲ ಗುರು ಬಳಗಕ್ಕೂ ಸಹಿತ ನಾನು ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಅವರು ಕೊಟ್ಟಿರ್ತಕ್ಕಂಥ ಸಹಕಾರ ಯಾವತ್ತಲೂ ಸ್ಮರಣೀಯ ಅಂತ ಹೇಳ್ತಿಕೊಂಡು ನಾನು ಭಾವಿಸ್ತೇನೆ. ಜೊತೆಗೆ ಅಲ್ಲೇ ನಾವು ಸೇವೆ ಮಾಡ್ತಕ್ಕಂಥ ಸಂದರ್ಭದೊಳಗ ನಮ್ಮ ಕೂಡ ಸೇವೆ ಮಾಡಿರ್ತಕ್ಕಂಥ ಒಬ್ಬ ಗುರುಮಾತೆಯವರು ಕೆ ಎ ಎಸ್ ಪಾಸ್ ಆಗಿ ಅವರು ಡಿ ವೈ ಎಸ್ ಪಿ ಆದರು, ಶ್ರೀಮತಿ ಪ್ರಭಾವತಿ ಪಾಂಡುರಂಗ ಅಂತ ಹೇಳ್ತಿಕೊಂಡು. ಅವರು ಡಿ ವೈ ಎಸ್ ಪಿ ಸದ್ಯಕ್ಕೆ ಬೆಂಗಳೂರೊಳಗ ಸಿ ಐ ಡಿ ಆಫೀಸ್ನೊಳಗೆ ಅದಾರ. ಅವರು ಕೂಡ ನಾವು ಸೇವೆ ಮಾಡಿದೀವಪ್ಪ ಅಂತ ಅನ್ನೋದು ನಮಗೂ ಒಂದು ಹೆಮ್ಮೆಯ ವಿಷಯ. ಅದ್ರ ಜೊತೆಗೆ ಅಲ್ಲಿ ಅಕ್ಕಮಾದೇವಿ ಶೆಟ್ಟರ್ ಅಂತ ಹೇಳಿದಾರ, ಆನಂತರ ಆ ವೀಣಾ ಉಪಾಧ್ಯಾಯ ಗುರುಮಾತೆಯವರು, ಆನಂತರ ನಮ್ಮ ಅನಸೂಯ ಮರ್ಕುಂಬಿ ಅವರು, ಆನಂತರ ರೇಖಾ ಕಂಬಳಿ ಅವರು, ಆನಂತರ ನಸೀಮಾ ಬಾನು ಟೀಚರ್ ಅಂತ ಹೇಳ್ತಿಕೊಂಡು ಬಹಳಷ್ಟು ಗುರುಮಾತೆಯವರು ನಮ್ಮ ಕೂಡಲೇ ಸೇವೆ ಸಲ್ಲಿಸಿ, ಆನಂತರ ವಿದ್ಯಾ ಬಣ್ಣ ಅಂತ ಹೇಳ್ತಿಕೊಂಡು, ಸವಿತಾ ಮುಗುದೂರ್ ಅಂತ ಹೇಳ್ತಿಕೊಂಡು ಎಲ್ಲಾ ಗುರುಮಾತೆಯವರು ನಮ್ಗೆ ಅಲ್ಲೇ ಸಹಕಾರ ಕೊಟ್ಟರು. ಅಲ್ಲೇ ಒಳ್ಳೆ ಕೆಲಸ ಮಾಡಿದ್ವಿ ಅಂತಕ್ಕಂಥ ಒಂದು ಧನ್ಯತಾ ಭಾವ. ಜೊತೆಗೆ ಅಲ್ಲಿಂದ ನಾನು ಆ ಪದೋನ್ನತಿ ಹೊಂದಿ ಆ ಪ್ರಮೋಷನ್ ಆಗಿ ನಾನಿಲ್ಲೇ ಮಂಜುನಾಥ್ ನಗರ ಒಂದು ಶಾಲೆಗೆ ಇಲ್ಲೇ ಎರಡ್ ಸಾವಿರದ ಇಪ್ಪತ್ತೆರಡು ಮೇ ಒಂದು ನಾಲ್ಕನೇ ತಾರೀಕಿಗೆ ನಾನು ಈ ಶಾಲೆಗೆ ಹಾಜರಾದೆ. ಈ ಶಾಲೆಗೆ ಹಾಜರಾದಾಗ ಆ ನನಗ ಒಂದು ಚಾಲೆಂಜ್ ಇತ್ತು. ಅದು ಏನ್ ಚಾಲೆಂಜ್ ಅಪ್ಪ ಅಂತಂತಂದ್ರ, ಶಾಲೆಗೆ ಮೊದಲೇಕ ಒಂದು ಭೌತಿಕ ಸೌಲಭ್ಯಗಳ ಒಂದು ಅವಶ್ಯಕತೆ ಇದೆ ಅಂತ ಹೇಳ್ತಿಕೊಂಡು, ಆ ಅವಶ್ಯಕತೆ ಇದೆ ಅಂದಾಗ ನನ್ನ ಫಸ್ಟ್ ನಾನು ಬಂದಿಲ್ಲೇ ಎಲ್ಲ ಹಿರಿಯ ಗುರುಮಾತೆಯರು ಎಲ್ಲ ಗುರುಗಳನ್ನ ಕರೆದು ಸಭೆ ಮಾಡಿ ಆ ಇಲ್ಲಿ ಏನ್ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳಿಗೆ ತಿಳ್ಕೊಂಡು ಅವರ ಪ್ರಯತ್ನವನ್ನು ಸಹಿತ ಆ ದಿನ ಹೊತ್ತು ನಾವು ಸ್ಮರಿಸಿ ಆನಂತರ ಏನ್ ಪ್ರಯತ್ನ ಮಾಡಬಹುದು ಅಂತಕ್ಕಂಥ ಒಂದು ನಿರ್ಣಯ ಕೈಗೊಂಡು ಮುಂದೆ ಏನ ನಮ್ಮ ಶಾಲಾ ಸಮಿತಿಯವ್ರನ್ನ ಕರೆದು ಅವರ ಒಂದು ಸಹಕಾರ ತಗೊಂಡು ಮೊನ್ನೆ ನಮ್ಮ ಈ ಕ್ಷೇತ್ರದ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಹಾಗೂ ಈ ಸದ್ಯಕ್ಕೆ ವಿಧಾನ ಸಭೆಯ ವಿರೋಧ ಪಕ್ಷದ ಉಪನಾಯಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಅರವಿಂದ್ ಬೆಲ್ಲದ್ ಸಾಹೇಬರನ್ನು ಭೇಟಿಯಾಗಿ ಅವರಿಗೂ ಮನವಿ ಸಲ್ಲಿಸಿದ್ವಿ. ಸಲ್ಲಿಸಿ ಆ ಇದು ಇದನ್ನ ಇಷ್ಟ ಮಾಡಿ ಮನವಿ ಸಲ್ಲಿಸಿ ಸುಮ್ಮನೆ ಕುಂದ್ರದ ಬೇಡ ಅಂತಕ್ಕಂಥ ಒಂದು ನಿಟ್ಟಿನೊಳಗ ಹುಬ್ಬಳ್ಳಿ ಒಳಗಿರ್ತಕ್ಕಂಥ ಎಲ್ಲ ರೋಟರಿ ಕ್ಲಬ್ನವರಿಗೆ ಅರ್ಜಿ ಸಲ್ಲಿಸಿ, ಹುಬ್ಬಳ್ಳಿ ಇರ್ತಕ್ಕಂಥ ಎಲ್ಲ ಇನ್ನರ್ವೀಲ್ ಕ್ಲಬ್ನವರಿಗೆ ನಾವು ಅರ್ಜಿ ಅವ್ರಿಗೆ ಕೊಟ್ಟು, ನಂತರ ಹಿತೈಷಿ ಫೌಂಡೇಶನ್ದವ್ರಿಗೆ ನಾವು ಲೆಟರ್ ಕೊಟ್ಟು, ಅಲ್ಯೂಮಿನಿ ರೋಟರಿ ಸಂಸ್ಥೆಯವರಿಗೆ ನಾನು ಅರ್ಜಿ ಕೊಟ್ಟು ಸುಮ್ಮನೆ ಕುಂದಿರ್ಲಿಲ್ಲ, ಫಾಲೋ ಅಪ್ ಮಾಡಿದ್ವಿ. ಎಲ್ಲ ನಮ್ಮ ಗುರು ಬಳಗದ ಒಂದು ಸಹಕಾರದಿಂದ ಫಾಲೋ ಅಪ್ ಮಾಡಿದ್ವಿ. ಫಾಲೋ ಅಪ್ ಮಾಡಿದಾಗ ಸುಮಾರು ಒಂದೂವರೆ ವರ್ಷದೊಳಗ ಮೂವತ್ತೆರಡು ಲಕ್ಷ ರೂಪಾಯಿ ಕೆಲಸ ಮಾಡಿದ್ರು ಅವ್ರು ನಮ್ಮ ಶಾಲೆದು.
ಅಂದ್ರ ಆರು ರೂಮ್ ಸೋರ್ತಾ ಇದ್ದವು, ಆರು ರೂಮಿಗೆ ಕೋಬ ಹಾಕಿದ್ರು. ಜೊತೆಗೆ ಎಲ್ಲಾ ರೂಮಿಗೆ ಸುಣ್ಣ ಬಣ್ಣ ಲೈಟ್ ವ್ಯವಸ್ಥೆ, ಆನಂತರ ಇಡೀ ಧಾರವಾಡ ಜಿಲ್ಲೆದೊಳಗನ ಒಂದು ಹೈಟೆಕ್ ಅಂತಕ್ಕಂಥ ಒಂದು ಶುದ್ಧ ನೀರಿನ ಕುಡಿಯುವ ನೀರಿನ ಘಟಕ ಅವರು ನಮಗೆ ಮಾಡಿಕೊಟ್ರು. ಮಕ್ಕಳಿಗೆ ಕೈ ತೊಳ್ಕೊಳಕ ಎಂಟು ನಲ್ಲಿಯನ್ನ ಕೂಡಿಸಿ ಆ ಒಂದು ನೀರಿನ ವ್ಯವಸ್ಥೆಯನ್ನ ಅವರು ಮಾಡಿಕೊಟ್ರು. ಜೊತೆಗೆ ಒಂದು ಶೌಚಾಲಯ ಸಹಿತ ಅವರು ನಿರ್ಮಾಣ ಮಾಡಿಕೊಟ್ರು. ಅಂದ್ರ ಸರಿಸುಮಾರು ಒಂದು ಮೂವತ್ತೆಂಟು ಎಂಟು ಲಕ್ಷ ಮೂವತ್ತೆಂಟು ಲಕ್ಷ ರೂಪಾಯಿದ್ದು ಕೆಲಸ ಅವರು ಮಾಡಿಕೊಟ್ಟದ್ದು. ಅವರಿಗೆ ನಾವು ಎಷ್ಟು ಚಿರಋಣಿ ಆ ಇದ್ರೂ ಕಡಿಮೆನ, ಅವರಿಗೆ ನಾವು ಬಹಳಷ್ಟು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಬೇಕು. ಯಾಕಂದ್ರ ರೋಟರಿ ಕ್ಲಬ್ ಆಫ್ ಹುಬ್ಬಳ್ಳಿ ಅಂತ ತಿಳ್ಕೊಂಡು ಅದರ ಅಧ್ಯಕ್ಷರವಾಗಿ ಯಾರು ಜಿತೇಶ್ ಪಾಂಚಾಳ್ ಅಂತ ತಿಳ್ಕೊಂಡಿದ್ರು, ಅವರ ನೇತೃತ್ವದೊಳಗ ಅಷ್ಟು ಕೆಲಸ ಆತು. ಆ ಒಂದು ನಿಟ್ಟಿನೊಳಗ ನಾವು ಏನಪ್ಪಾ ಅಂತಂತಂದ್ರ ಆ ಕೆಲಸ ಮಾಡಿದ್ದಕ್ಕ ಸುದೀರ್ಘ ಒಂದು ಮೂವತ್ತು ಒಂದು ವರ್ಷದ, ಇದು ಮೂವತ್ತೆರಡನೇ ವರ್ಷ ನಮ್ದು ಸೇವೆ. ಈ ಎಲ್ಲಾ ಒಂದು ಕೆಲಸಗಳನ್ನ ಪರಿಗಣಿಸಿ ಈ ಎಲ್ಲಾ ಒಂದು ಮಾಡಿರ್ತಕ್ಕಂಥ ಶಾಲೆಗೆ ಪೂರಕವಾಗಿರ್ತಕ್ಕಂಥ ಮಕ್ಕಳಿಗೆ ಅನುಕೂಲವಾಗಿರ್ತಕ್ಕಂಥ ಭೌತಿಕ ಸೌಲಭ್ಯ ಆಗಿರ್ಬೋದು, ಆನಂತರ ಮಕ್ಕಳ ಶೈಕ್ಷಣಿಕ ಗುಣಮಟ್ಟಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪರಿಕರ ಆಗಿರ್ಬೋದು, ಇವೆಲ್ಲವನ್ನೂ ಪರಿಗಣಿಸಿ ಆ ಒಂದು ಸಾರ್ಥಕ ಒಂದು ಸೇವೆ ಅಂತಕ್ಕಂಥ ಒಂದು ನಿಟ್ಟಿನೊಳಗ ಇದನ್ನ ಸಮಾಜ ಗುರುತಿಸಿ, ಸಂಘ ಸಂಸ್ಥೆಗಳು ಗುರುತಿಸಿ ನನಗೆ ಸನ್ಮಾನಿಸಿ ಗೌರವಿಸಿದ್ದ ಗೌರವಿಸಿದ್ದನ್ನ ಆ ಮನಗಂಡು ನನಗ ತಾಲೂಕಾ ಮಟ್ಟದ ಉತ್ತಮ ಶಿಕ್ಷಕ, ಜನಮೆಚ್ಚಿದ ಉತ್ತಮ ಶಿಕ್ಷಕ, ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ, ಇವೆಲ್ಲಾ ಪ್ರಶಸ್ತಿ ಸಿಕ್ಕಾಗ ನನ್ನ ಸೇವೆಯನ್ನ ಪರಿಗಣಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನವೆಂಬರ್ದೊಳಗ ನನಗ ಧೀಮಂತ ಸನ್ಮಾನ ಅಂತ ಹೇಳ್ತಿಕೊಂಡು ಅವರು ಸಹಿತ ನನಗ ಸನ್ಮಾನಿಸಿದ್ದುಂಟು. ಇವೆಲ್ಲವುಗಳನ್ನ ಪರಿಗಣಿಸಿ ಪ್ರಸಕ್ತ ಸಾಲಿನ ಎರಡ್ ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲಿನೊಳಗ ಸರ್ಕಾರ ಅಂದ್ರ ಆ ಸರ್ಕಾರ ಗುರುತಿಸ್ಬೇಕಪ್ಪ ಅಂತಂದ್ರ ಮೊದಲೇಕ ನಾವ್ ಏನಪ್ಪಾ ಅಂತಂದ್ರ ನಮ್ಮ ಕೆಲಸಗಳ ಕಾರ್ಯಗಳ ಬಗ್ಗೆ ನಮ್ಗೆ ಅಧಿಕಾರಿಗಳಿಗೆ ಗೊತ್ತಿರ್ಬೇಕು. ಅಂತ ನಮ್ಮ ಅಧಿಕಾರಿಗಳು ನಾನು ಏನ್ ಮಾಡಿದ್ರಪ್ಪ ಅಂತಂದ್ರ ಗುರುತಿಸಿದ್ರು. ಗುರುತಿಸಿ ಅದ್ರೊಳಗ ಆ ಪ್ರಥಮ ಒಂದು ನಿಟ್ಟಿನೊಳಗ ಬರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರ ಆ ಈಗ ನಿಕಟ ಪೂರ್ವ ಸಮನ್ವಯಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಶಿವಳಿಮಠ್ ಮಂಜಯ್ಯ ಶಿವಳಿಮಠ ಆ ಸಾಹೇಬ್ರು ಅವ್ರು ಏನ್ ಮಾಡಿದ್ರಪ್ಪ ಅಂತಂತಂದ್ರ, ಇಲ್ಲ ಒಳ್ಳೆ ಕಾರ್ಯ ಮಾಡಿರಿ ನೀವು, ನಿಮ್ ಬಗ್ಗೆ ನಾವು ಕೇಳೀವಿ, ನೀವು ಅರ್ಜಿ ಹಾಕ್ರಿ ಅಂತಂತಂದಾಗ ಅವ್ರ ಜೊತೆಗೆ ನಮ್ಮ ಮಾನ್ಯ ಡಿ ಡಿ ಪಿ ಐ ಸಾಹೇಬ್ರು ಶ್ರೀಯುತ ಆ Shanmukhayya Keladimath D D P I ಸಾಹೇಬ್ರು ಅವರು ಸಹಿತ ನಮ್ಮ ಕೆಲಸ ಕಾರ್ಯಗಳನ್ನು ಗುರುತಿಸಿ ಅವ್ರ ಜೊತೆಗೆ ನಮ್ಮ ಸಂಘದ ಪದಾಧಿಕಾರಿಗಳು, ತಾಲೂಕಾ ಸಂಘ ಆಗಿರ್ಬೋದು, ಜಿಲ್ಲಾ ಸಂಘ ಆಗಿರ್ಬೋದು, ಅವರೆಲ್ಲರೂ ಮಾನ್ಯ ಶ್ರೀ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ Phadnis sir, H M Phadnis sir ಈ ಸದ್ಯಕ್ಕೆ ಅವರು ಸಹಿತ ಏನು ಮಾಡಿದ್ರಪ್ಪ ಅಂತಂದ್ರ ಇದು ಇಲ್ಲ ಇವರಿಗೆ ಇಂಥ ಪ್ರಶಸ್ತಿ ಸಿಗಬೇಕು ಅಂತಕ್ಕಂಥ ನಿಟ್ಟಿನೊಳಗ ಅವ್ರ ಜೊತೆಗೆ ಸಮನ್ವಯ ಅಧಿಕಾರಿ ಆಗಿರ್ತಕ್ಕಂಥ ಶ್ರೀಮತಿ ಅನಸೂಯ ಯಕ್ಕುಂಡಿ ಮೇಡಮ್ ಅವರು ಎಲ್ಲರೂ ಸಾಂಘಿಕವಾಗಿ ಒಂದು ಸಿ ಆರ್ ಪಿ ಸಂಪನ್ಮೂಲಗಳ ವ್ಯಕ್ತಿಗಳಾಗಿರ್ಬೋದು, ಬಿ ಆರ್ ಪಿ ಸಂಪನ್ಮೂಲಗಳ ವ್ಯಕ್ತಿಗಳಾಗಿರ್ಬೋದು, ಆನಂತರ ಡೈಟ್ ಧಾರವಾಡ ಡೈಟ್ ಡೈಟ್ನ ಎಲ್ಲ ಒಂದು ಉಪನ್ಯಾಸಕರ ಬಳಗ, ಆನಂತರ ನಮ್ಮ ಇಲ್ಲಿ ನೋಡೋಲ್ಲ ಆಗಿ ಆಗಿರ್ತಕ್ಕಂಥ ಸುರೇಶ್ ಗೌಡ ಪಾಟೀಲ್ ಸರ್ ಆಗಿರ್ಬೋದು, ಎಲ್ಲರೂ ಏನಪ್ಪಾ ಅಂತಂದ್ರ ಸಾಂಘಿಕವಾಗಿ ಪ್ರಯತ್ನ ಮಾಡಿ ಸಾಂಘಿಕವಾಗಿ ಪ್ರಯತ್ನ ಮಾಡಿ ಇವರಿಗೆ ಈ ಪ್ರಶಸ್ತಿ ಸಿಗಬೇಕು, ಅವರಿಗೆ ನಾವು ಏನಪ್ಪಾ ಅಂತಂದ್ರ ಇನ್ನಷ್ಟು ಅವರಿಗೆ ಪ್ರೋತ್ಸಾಹ ಕೊಟ್ಟಂಗಾಗತ್ತ ಅಂತಂದ ನಿಟ್ಟಿನೊಳಗ ಸರ್ಕಾರದ ಒಂದು ಗಮನಕ್ಕೆ ತಗೊಂಬಂದು ಆ ಅರ್ಜಿಗೆ ಒಂದು ಅನುಮೋದನೆಯನ್ನು ನೀಡಿ ಈ ಪ್ರಶಸ್ತಿ ನನಗೆ ರಾಜ್ಯ ಮಟ್ಟದ ಅತ್ಯುತ್ತಮ ಪ್ರಶಸ್ತಿ ಸಿಕ್ತಿ. ಆ ಪ್ರಶಸ್ತಿಯನ್ನ ನಾನು ಮೊದಲನೇದಾಗಿ ನಾನು ನಮ್ಮ ಶಾಲಾ ಮಕ್ಕಳಿಗೆ ಅರ್ಪಿಸ್ತೀನಿ. ನಂತರ ಏನಪ್ಪಾ ಅಂತಂತಂದ್ರ ಪಾಲಕರಿಗೆ, ಆದ ನಂತರ ನಾನು ಎಲ್ಲೆಲ್ಲಿ ಸೇವೆ ಮಾಡೇನಲ್ಲ ಆ ಎಲ್ಲಾ ಗುರು ಬಳಗಕ್ಕ ನಾನು ಅರ್ಪಿಸ್ತೀನಿ. ಆ ಕಾರಣ ಏನಪ್ಪಾ ಅಂತಂತಂದ್ರ ಇಲ್ಲೇ ನಮ್ಮ ಶಾಲೆ ಒಳಗೆ ಇಲ್ಲಿ ಇರ್ತಕ್ಕಂಥ ಆ ಹಿರಿಯ ಗುರುಮಾತೆಯರು ಶ್ರೀಮತಿ ಆ ಸಾವಿತ್ರಿ ಹರ್ನಾಳ್, ಆನಂತರ ಶ್ರೀಮತಿ ಮಂಜುಳಾ ಸಾತ್ಪುತೆ, ಆ ಆನಂತರ ಶ್ರೀ ಶ್ರೀಮತಿ ಕುಸುಮಾ ಚಕ್ರಸಾಲಿ, ಆನಂತರ ಆ ಶ್ರೀಮತಿ ಆ ಸೈನಾಬಿ ನದಾಪ್, ಆ ಶ್ರೀಮತಿ ಆ ನಾಗನೂರ್, ಆ ಶ್ರೀ ಸುಭಾಷ್ ಚವ್ಹಾಣ್ ಅಂತ ಹೇಳ್ತಿಕೊಂಡು, ಶ್ರೀಮತಿ ರೂಪಾ ಹೆಬ್ಬಳ್ಳಿ, ಆ ಇನ್ನಿತರ ಎಲ್ಲಾ ಗುರುಮಾತೆಯರು ಗುರುಗಳು ಸಹಿತ ನನಗೆ ಸಹಾಯ ಸಹಕಾರ ಮಾಡ್ಯಾರ. ಅವರಿಗೂ ಸಹಿತ ಇದನ್ನ ಅರ್ಪಿಸ್ತೀನಿ. ಜೊತೆಗೆ ನನ್ನ ತಂದೆ ನನ್ನ ತಂದೆ ಯಾಕಪ್ಪ ಅಂತಂತಂದ್ರ ಆ ಪ್ರತಿಯೊಬ್ಬರಿಗೂ ಒಂದೇ ಸಲ ಜೀ ಜೀವ ಜೀವ ಕೊಡೋದು ಅಂತ ಹೇಳ್ತಾರ. ನನ್ನ ತಂದೆ ಎರಡು ಸಲ ನನಗೆ ಜೀವ ಕೊಟ್ಟ. ಮೂರು ವರ್ಷದ ಮಗು ಇದ್ದಾಗನ ನಾನು.
ಕೊರವರ ಸರ್ ನಮ್ಮ ಶಾಲೆಗೆ ಬಂದು ನಾಲ್ಕು ವರ್ಷ ಆಯಿತು. ಅವ್ರು ಬಂದಾಗ ವೀಲ್ ಚೇರ್ ಮೇಲೆ ಬಂದರು. ಅಪ್ಪ ನಮ್ಮ ಶಾಲೆಗೆ ಎಂಥ ಹೆಡ್ ಮಾಸ್ಟ್ರು ಬಂದರು ಅಂತ ಅಂದ್ಕೊಂಡ್ವಿ ನಾವು ಫಸ್ಟಿಗೆ. ಆಮೇಲೆ ಅವ್ರು ಬಂದ ಮೇಲೆ ಅವ್ರ ಸ್ವಭಾವ, ಅವ್ರ ಗುಣಗಳು, ಅವರು ನಮ್ಮ ಶಿಕ್ಷಕರ ಬಗ್ಗೆ ತೋರಿಸುವಂಥ ಒಂದು ಕಾಳಜಿ ಮತ್ತು ಶಾಲೆ ಮಕ್ಕಳ ಬಗ್ಗೆ ತುಂಬ ಒಳ್ಳೆಯ ಕೆಲಸಗಾರರು. ಕೂತಲ್ಲೇ ಒಂದು ಗಾದೆ ಮಾತಿನಂತೆ ಕಲ್ಲಿನಂತೆ ಕುಳಿತು ಗಡಿಯಾರದಂತೆ ಕೆಲಸ ಮಾಡು, ಅದು ಈ ವಾಕ್ಯ, ಈ ಗಾದೆ ಮಾತು ಅವ್ರಿಗೆ ಭಾಳ ಪ್ರಸ್ತುತ ಅನಿಸ್ತೈತಿ. ತುಂಬ ಒಳ್ಳೆಯ ಕೆಲಸಗಳನ್ನು ಕೆಲಸಗಳನ್ನು ಮಾಡಿದಾರೆ. ಎಲ್ಲ ಶಿಕ್ಷಕರಿಗೂ ಸಹಕಾರ ಕೊಡ್ತಾರೆ. ನಮ್ಮ ಎಲ್ಲ ಕಷ್ಟಗಳನ್ನು ಇದ್ದರೆ ಕೇಳ್ತಾರೆ, ಸ್ಪಂದಿಸ್ತಾರೆ, ಧೈರ್ಯವನ್ನು ಕೊಡ್ತಾರೆ. ಅವ್ರು ಆ ಥರ ಇದ್ದರೂ ನಮ್ಗೆ ಎಷ್ಟೊಂದು ಸಲ ಧೈರ್ಯವನ್ನು ಕೊಟ್ಟು ನಾವು ಮುಂದೆ ಹೋಗಾಕ ಸಹಾಯ ಮಾಡ್ಯಾರ. ಒಳ್ಳೆಯ ಉತ್ತಮ ಶಿಕ್ಷಕರು ಅಂತ ಸಾಕಷ್ಟು ಪ್ರಶಸ್ತಿ ಬಿರುದುಗಳನ್ನು ತೊಗೊಂಡಾರ. ಅದ್ರ ತಕ್ಕ ಹೆಸರಿಗಾಗಿ ಹೆಸರಾಗಿ ಅವ್ರು ಆ ಥರ ಅದಾರ.
ಶೈಕ್ಷಣಿಕವಾಗಿ ಮಕ್ಕಳಿಗಾಗಿ, ಶಿಕ್ಷಕರಿಗಾಗಿ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡ್ಯಾರ. ಆಮೇಲೆ ಇವ್ರು ಬಂದಾಗಿಂದ ನಾವು ಒಬ್ರು ನಮ್ಮ ಹೆಡ್ ಮಾಸ್ಟರ ಟಾರ್ಚರ್ ಕೊಡ್ತಾರೆ, ಭಯ, ನಮ್ಮ ಸರ್ ಲಗ ಬರಲಿಲ್ಲ ಅಂದ್ರೆ ಏನು ಅಂತಾರೆ, ಈ ಥರ ಯಾವುದೂ ಇಲ್ಲ. ಯಾಕಂದ್ರೆ ನಾ ಈ ಶಾಲೆಗೆ ಬಂದು ಇಪ್ಪತ್ತೆರಡು ವರ್ಷ ಆಯಿತು. ನಾನು ನನ್ನ ರಿಟೈರ್ಮೆಂಟ್ ಕೊನೆ ದಿನಗಳನ್ನು ಭಾಳ ಸಂತೋಷದಿಂದ ಕಳೀತಾ ಇದ್ದೇನೆ ಮಕ್ಕಳ ಜೊತೆ. ಹಾಗಾಗಿ ಕೊರವರ್ ಸರ್ ತುಂಬ ಒಳ್ಳೆಯ ಶಿಕ್ಷಕರು. ನಿಜವಾಗ್ಲೂ ಅವ್ರ ಪರಿಶ್ರಮವನ್ನು ಕಂಡು ವ್ಯಕ್ತಿಗೆ ಈ ಪ್ರಶಸ್ತಿ ಸಿಕ್ಕೈತಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಪಬ್ಲಿಕ್ ಡಿಮಾಂಡಿನ ಸಾಧನೆ ಇದು ನನ್ನ ಕತೆ. ಶಿಕ್ಷಣದಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇರೋ ಹುಚ್ಚಪ್ಪ ಸರ್ ಅವ್ರ ಜೊತೆ ಇವತ್ತಿನ ನಮ್ಮ ಒಂದು ಸಾಧನೆ ಇದು ನನ್ನ ಕತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬರ ಸಾಧಕರ ಜೊತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಪಬ್ಲಿಕ್ ಡಿಮಾಂಡ್ ಸಾಧನೆ ಇದು ನನ್ನ ಕತೆ. ನಮಸ್ಕಾರ.